ಇವಾಗ ಆರೂವರೆ ಅಲ್ವಾ, ಏನು ರೆಡಿ ಮಾಡ್ಕೊಳ್ಳೋಣ, ಅವ್ರು ಬಂದಮೇಲೆ ರೆಡಿ ಮಾಡಿಕೊಂಡು ಮಾಡ್ಬೋದು ಅಂತ ಹೇಳಿ ನಾನು ಸುಮ್ಮನೆ ಹಾಗೆ ಕಾಯ್ತಾ ಕೂತಿದ್ದೀನಿ. ನೋಡಿದ್ರೆ ಸಂತು ಇವಾಗ ಹತ್ತು ಗಂಟೆಗೆ ಬಂದಿದ್ದಾರೆ. ಎಷ್ಟು ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ, ಮಟನ್ ಬಿರಿಯಾನಿ. ಅದ್ರ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ. ನಾಟಿ ಸ್ಟೈಲಲ್ಲಿ ಮಾಡಲ್ಲ, ಹಾಕ್ಕೊತೀನಿ. ಇವಾಗ ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೀನು ತಿನ್ನು ಸಾನು, ಏನು ಹುಡುಕ್ತಾ ಇದೀಯಾ? ನಿಧಿ ಏನಾದರೂ ಆಯ್ತಾ? ಅವಳು ಚರ್ಬಿ ಹುಡುಕ್ತಾಳೆ, ನಿಧಿ ಹುಡುಕ್ದಂಗೆ ತಿಂದೇ ಇರೋದು. ಸಂತುನ ಊರಲ್ಲೆಲ್ಲ ತಿನ್ಕೊ ಬಂದ್ಬಿಟ್ವಿ ನಾನ್ ವೆಜ್ ಅಂತ ಹೊಟ್ಟೆ ಉರ್ಕಂತ ಇದ್ರು. ಅದಕ್ಕೆ ಇವತ್ತಂದು ಮಾಡಿಸ್ಕೊಂಡವ್ರೆ. ವಾರ ಪೂರ್ತಿ ನಾನ್ ವೆಜ್ ತಿಂದು ಬಂದಿದ್ದೀರಾ ನಮಗೆ, ನನಗಿಲ್ವಾ ಅಂತ. ಚೆನ್ನಾಗೈತಾ? ವರ ಕೊಟ್ನೋ ಇಲ್ಲ ನಮ್ಮ ಸಂತಕ್ಕೆ ಬುದ್ಧಿ ಕೊಟ್ನೋ ಗೊತ್ತಿಲ್ಲ, ಅವ್ರಾಗವ್ರೆ ಅಂದ್ಬಿಟ್ರು.
ಬರೀ ಮಾತಾಡಲ್ಲ,
ಗರ್ಜಿಸ್ಬಿಡ್ತಾರೆ ಗರ್ಜಿಸ್ಬಿಡ್ತಾರೆ ಸಂತು ಟೈಮ್ ಬಂದಾಗ.
ಗರ್ಜಿಸೋದು ಬೇರೆ.
ಸಂತು ಎಷ್ಟು ಅನ್ನೋದನ್ನ ತೋರಿಸ್ತೀನಿ. ಇದನ್ನ ಮಾವಿನ ಹಣ್ಣಿನ ಸೀಸನ್ ಇದ್ದಾಗಲೇ ಮಾಡಿ ಆಸೆ ತೀರ್ಸ್ಕೊಳ್ಬೇಕು. ಆಮೇಲೆ ಮಾಡ್ಕೊತೀನಿ ಅಂದರೂ ಕೂಡ ಇಷ್ಟ ಸಿಗೋದಿಲ್ಲ ಮಾವಿನ ಹಣ್ಣು. ಸೊ ಅದಕ್ಕೆ ನೋಡೋದಕ್ಕೆ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? Passion fruit. Back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆ ಆಗಿದೆ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಇತ್ತೀಚೆಗೆ ಬ್ರೇಕ್ಫಾಸ್ಟ್ ಮಾಡೋದು ಲೇಟ್ ಆಗ್ತಾನೇ ಇದೆ. ಸಂತು ಆರು ಗಂಟೆಗೆ ಇದ್ದು ಮಟನ್ ತರ್ತೀನಿ ಅಂತ ಹೇಳಿ ಹೋದರು. ಮಟನ್ ತರ್ತೀನಿ ರೆಡಿ ಮಾಡ್ಕೊಂಡ್ಬಿಡು ಅಂತ ಹೇಳಿ. ನಾನು ಇವಾಗ ಆರೂವರೆ ಆರೂವರೆಗೆ ಎದ್ದೆ ನಾನು, ಅವ್ರು ಆರು ಗಂಟೆಗೆ ಹೋಗಿದ್ದಕ್ಕೆ. ಇವಾಗ ಆರೂವರೆ ಅಲ್ವಾ, ಏನು ರೆಡಿ ಮಾಡ್ಕೊಳ್ಳೋಣ, ಅವ್ರು ಬಂದಮೇಲೆ ರೆಡಿ ಮಾಡಿಕೊಂಡು ಮಾಡ್ಬೋದು ಅಂತ ಹೇಳಿ ನಾನು ಸುಮ್ಮನೆ ಹಾಗೆ ಕಾಯ್ತಾ ಕೂತಿದ್ದೀನಿ. ನೋಡಿದ್ರೆ ಸಂತು ಇವಾಗ ಹತ್ತು ಗಂಟೆಗೆ ಬಂದಿದ್ದಾರೆ. ಎಷ್ಟು ಸರಿ ಫೋನ್ ಮಾಡಿದ್ರು ಫೋನ್ ಪಿಕ್ ಮಾಡಲಿಲ್ಲ. ನಾನು ಅಂದ್ಕೊಂಡೆ ಎಲ್ಲೋ ಬರ್ತಾವ್ರೋ ಇಲ್ಲ ಸ್ಟೇಷನ್ಗೆ ಏನಾದರೂ ಹೋಗೋರ ಅಂದ್ಕೊಂಡ್ರೆ ಅವರು ಮ್ಯಾಚ್ ಆಡೋದಕ್ಕೆ ಹೋಗಿದ್ರಂತೆ, ಕ್ರಿಕೆಟ್ ಮ್ಯಾಚ್ ಇತ್ತಂತೆ ಯಾವುದೋ. ಅದಕ್ಕೋಸ್ಕರ ಮ್ಯಾಚ್ ಆಡೋದಕ್ಕೆ ಹೋಗಿ ಫೋನು ರಿಸೀವ್ ಮಾಡಿದೆ. ಇವಾಗ ಬಂದಿದ್ದಾರೆ. ನನಗೆ ಹೊಟ್ಟೆ ಹಶ್ವಾಗ್ತಿದೆ. ಇವಾಗ ತಿಂಡಿ ಮಾಡ್ಲೋ ಇಲ್ಲ ಹೊಟ್ಟೆಗೆ ಏನಾದರೂ ಹುಡ್ಕೊಂಡು ತಿನ್ಲೋ ಅನ್ನೋ ಥರ ಆಗ್ಬಿಟ್ಟಿದೆ. ನಿನ್ನೆ ಬರ್ತಡೇ ಪಾರ್ಟಿನಲ್ಲಿ ಬಿಸಿಬೇಳೆ ಭಾತ್ ತಿಂದ್ವಿ ಅಲ್ವಾ, ಬಿಸಿಬೇಳೆ ಭಾತು ಬೇಗ ಜೀರ್ಣ ಆಗ್ಬಿಟ್ಟಿರುತ್ತೆ, ಹೊಟ್ಟೆ ಹಶ್ವಾಗ್ತಿದೆ ಸಿಕ್ಕಾಪಟ್ಟೆ ಇವತ್ತು. ಯಾಕೋ ಗೊತ್ತಿಲ್ಲ, ನಾರ್ಮಲಾಗಿ ಇಷ್ಟು ಬೇಗ ಏನು ತಿಂಡಿ ತಿನ್ನಲ್ಲ, ಆದರೂ ಕೂಡ ಇವತ್ತು ಹಸಿವು ಜಾಸ್ತಿ ಆಗ್ತಿದೆ. ಇನ್ನು ಇವಾಗ ತಿಂಡಿ ಮಾಡಬೇಕು. ಪೂಜೆ ನಾನು ಮಾಡಲ್ಲ, ಸಂತು ಸ್ನಾನ ಮಾಡಿ ಪೂಜೆ ಮಾಡ್ತಾರಂತೆ. ನಿನ್ನೆ ಮನೆ ಕ್ಲೀನ್ ಮಾಡಿ ಇರೋದು ಪೂರ್ತಿ ಕ್ಲೀನ್ ಆಗಿದೆ. ಕನುಷಿ ಆಡೋದಕ್ಕೆ ಹೋಗಿದ್ಲಲ್ವ, ಹಾಗಾಗಿ ಯಾವುದೂ ಗಲೀಜಾಗಿಲ್ಲ. ಅವಳೇನಾದರೂ ಮನೇಲಿ ಇದ್ದಿದ್ರೆ ಸ್ವಲ್ಪ ತಿನ್ನೋದಕ್ಕೆ ಏನಾದರೂ ಕೊಟ್ಟಿದ್ದಿದ್ರೆ ಅವಳ ಕೈಗೆ ಪೂರ್ತಿ ಗಲೀಜು ಮಾಡಿರ್ತಿದ್ಲು ಮನೇನ. ಬಟ್ ಅವಳು ಆಡೋಕ್ಕೆ ಹೋಗಿ ಬಂದು ಹಿಂಗೆ ಮಲಗಿದ್ದಷ್ಟೇ ಅಲ್ವಾ, ಹಾಗಾಗಿ ಮನೆ ಏನು ಗಲೀಜಾಗಿಲ್ಲ. ಜಸ್ಟು ಕಸ ಗುಡಿಸೋದು ಅಷ್ಟೇ ಇದ್ದಿದ್ದು, ಕಸ ಗುಡಿಸಿದ್ದೀನಿ. ಇವಾಗ ಸಂತು ಪೂಜೆ ಮಾಡ್ತಾರೆ, ನಾನು ತಿಂಡಿಗೆ ರೆಡಿ ಮಾಡಬೇಕು, ಕೆಲಸ ಮಾಡಬೇಕು. ಇನ್ನು ಸಂತು ಮತ್ತು ಕನುಷಿ ಇಬ್ಬರೂ ಕೂಡ ಕೂತು ಇಲ್ಲಿ ಟಿ ವಿ ನೋಡ್ತಾ ಇದ್ದಾರೆ ಇಬ್ಬರೂ. ಕನುಷಿ ಬೆಳಗ್ಗೆ ಎದ್ಲೋ ಬಂದ ತಕ್ಷಣ ಟಿ ವಿ ಆನ್ ಮಾಡ್ಕೊಂಡು ಕೂತವಳೆ. ಸಾನು ಇನ್ನೂ ಏನೋ ಬರೀಬೇಕು ಅಂತ ಹೇಳಿ ಅವಳು ರೂಮಲ್ಲಿ ಹೋಗಿ ಕೂತಿದ್ದಾಳೆ. ಇವಾಗ ನಾನು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತೀನಿ. ಬನ್ನಿ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ, ಮಟನ್ ಬಿರಿಯಾನಿ. ಅದ್ರ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ. ನಾಟಿ ಸ್ಟೈಲಲ್ಲಿ ಮಾಡಲ್ಲ, ಚಿಕನ್ದು ಅವತ್ತು ನಾಟಿ ಸ್ಟೈಲಲ್ಲಿ ತೋರಿಸಿದ್ದೆ, ಇವತ್ತು ಮಟನ್ದು ನಾಟಿ ಸ್ಟೈಲಲ್ಲಿ ಮಾಡಲ್ಲ. ಹಾಗೆಯೇ ರೆಡ್ ಕಲರ್ ಬಿರಿಯಾನಿ ಮಾಡ್ತೀನಿ. ಬನ್ನಿ ಅದು ಹೇಗಿದೆ ರೆಸಿಪಿ ಅನ್ನೋದನ್ನು ನೋಡೋಣ.
ಬಿರಿಯಾನಿ ಪೌಡರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇದಿಷ್ಟನ್ನು ತೊಗೊಂಡಿದ್ದೀನಿ. ಎಲ್ಲದನ್ನು ಡ್ರೈ ಆಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಸ್ಟಾರ್ ಅನಿಸು ಮತ್ತು ಶಾಯಿ ಜೀರಾ. ಶಾಯಿ ಜೀರಾ ಎಲ್ಲ ಅಂದರೆ ನಾರ್ಮಲ್ ಜೀರಿಗೆನೇ ಹಾಕೊಳ್ಳಿ.
ಜೊತೆಗೆ ಕಲ್ಲು ಹೂವು, ಕಪ್ಪೆ ಏಲಕ್ಕಿ, ಮೊಗ್ಗು ನಾಲ್ಕು, ಹಾಗೆ ಜಾಪತ್ರೆ, ಲವಂಗ, ಚಕ್ಕೆ ಮೂರು ಇಂಚಷ್ಟು, ಏಲಕ್ಕಿ ಎರಡು, ಸ್ವಲ್ಪ ಕರಿಮೆಣಸು, ಸ್ವಲ್ಪ ಬಿಳಿ ಮೆಣಸು ಎರಡನ್ನೂ ತೊಗೊಂಡಿದ್ದೀನಿ. ಈ ಜೊತೆಗೆ ಇಲ್ಲಿ ಧನಿಯಾ ಕಾಳು ಒಂದು ಸ್ಪೂನಷ್ಟು, ಗುಂಟೂರು ಮೆಣಸಿನ್ಕಾಯಿ ಇಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ ಇನ್ನು ಸ್ವಲ್ಪ ಬೇಕಿದ್ರೆ ಚಿಲ್ಲಿ ಪೌಡರ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಇದಿಷ್ಟನ್ನು ಡ್ರೈ ಆಗಿ ಇವಾಗ ಫ್ರೈ ಮಾಡ್ಕೊತೀನಿ.
ಇವಾಗ ಕುಕ್ಕರ್ ಬಿಸಿಯಾಗಿದೆ. ಈ ಟೈಮಲ್ಲಿ ಏನೇನು ಡ್ರೈ ಮಸಾಲೆ ಇಟ್ಟಿಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಧನಿಯಾ ಕಾಳು ಎಲ್ಲದನ್ನು ಒಂದೇ ಸರಿ ಹಾಕಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊತೀನಿ. ಇವಾಗ ಇದು ಫ್ರೈ ಆಗಿರೋದು ಸಾಕು, ಇದನ್ನು ಪ್ಲೇಟಲ್ಲಿ ತೆಗೆದಿಟ್ಕೊತೀನಿ. ಇದು ಬಿಸಿ ಕಮ್ಮಿ ಆದಮೇಲೆ ಇದನ್ನು ಪೌಡರ್ ಮಾಡ್ಕೊತೀನಿ. ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು. ತುಂಬ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮಟನಲ್ಲಿ ಒಂದಷ್ಟು ಫ್ಯಾಟ್ ಇರುತ್ತೆ, ಅದರಲ್ಲೂ ಸ್ವಲ್ಪ ಆಯಿಲ್ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಮಾತ್ರ ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗ್ತಿದ್ದಾಗೇ ಒಂದು ಈರುಳ್ಳಿನ ಉದ್ದುದಕ್ಕೆ ಹೆಚ್ಕೊಂಡಿರೋದು ಹಾಕ್ಕೊತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಮಟನ್ನ ಆ್ಯಡ್ ಮಾಡ್ಕೊತೀನಿ. ಹಾಫ್ ಕೆ ಜಿಯಷ್ಟು ಮಟನನ್ನು ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ಇದಕ್ಕೆ ಸಾಲ್ಟ್ ಹಾಕೊಳ್ಳೋಣ, ಜೊತೆಗೆ ಟರ್ಮರಿಕ್ ಪೌಡರ್, ಅರಿಶಿನದ ಪುಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಇದರಲ್ಲಿರೋ ನೀರು ಹೋಗೋವರೆಗೂ. ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದೇ ಟೈಮಲ್ಲಿ ಕೊತ್ತಂಬರಿ ಮತ್ತು ಪುದೀನ ಒಂದು ಇಡಿಯಷ್ಟು ಹಾಕೋತಾ ಇದ್ದೀನಿ. ಈ ಟೈಮಲ್ಲಿ ನಾನು ಏನು ಮಾಡಿಟ್ಕೊಂಡಿದ್ದೆ ಮಸಾಲೆ ಪೌಡರು, ಅದನ್ನು ನಾನು ಎರಡು ಸ್ಪೂನಷ್ಟು ಹಾಕ್ಕೊಳ್ತೀನಿ. ನಿಮಗೆ ಯಾವ ಥರ ಮಸಾಲೆ ಬೇಕಾಗುತ್ತೆ ನೋಡಿ, ನಿಮ್ಮ ಟೇಸ್ಟ್ ಪ್ರಕಾರವಾಗಿ ಆ ಮಸಾಲೆನ ಹೆಚ್ಚಾಗಿ ಹಾಕ್ಕೊಳ್ಬೋದು. ಇವಾಗ ನಾನು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಬೇಕು ಅಂದರೆ ನಾನು ಮತ್ತೆ ಇನ್ನು ಸ್ವಲ್ಪ ಹಾಕ್ಕೊತೀನಿ ಟೇಸ್ಟ್ ನೋಡಿದಾಗ. ಇವಾಗ ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊತೀನಿ. ಇವಾಗ ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ಟ್ರೈ ಮಾಡಿ ಈ ರೀತಿ, ನಿಮ್ಗೆ ನಿಜಕ್ಕೂ ಇಷ್ಟ ಆಗುತ್ತೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ ಒಂದು ಗ್ಲಾಸಷ್ಟು.
ಮಟನ್ ಆಗಿ ಇರೋದ್ರಿಂದ ಇದನ್ನು ನಾವು ಒಂದು ವಿಷಲ್ ಹಾಕ್ಸ್ಕೊಳ್ಬೇಕಾಗುತ್ತೆ. ರೈಸ್ ಹಾಕ್ಬಿಟ್ರೆ ಆ ಮಟನ್ ಬೇಯೋದಿಲ್ಲ, ಅದಕ್ಕೋಸ್ಕರ ಇದನ್ನು ಕ್ಲೋಸ್ ಮಾಡಿ ನಾನು ಇವಾಗ ಒಂದು ವಿಷಲ್ ಹಾಕ್ಸ್ಕೊತೀನಿ. ಇದನ್ನು ಆಗಿದೆ, ಆರಿದೆ ಕೂಡ, ಚೆನ್ನಾಗಿ ಬೆಂದಿದೆ. ಇವಾಗ ಗ್ಯಾಸ್ ಆನ್ ಮಾಡ್ತೀನಿ. ಈಗ ರೈಸ್ಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊತೀನಿ ಈ ಟೈಮಲ್ಲಿ. ನಾನು ಎರಡು ಗ್ಲಾಸಷ್ಟು ರೈಸ್ ತೊಗೊಂಡಿದ್ದಕ್ಕೆ ನಾಲ್ಕು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡೆ. ಈ ಟೈಮಲ್ಲಿ ಸಾಲ್ಟು ಇಲ್ಲ ಖಾರ ಏನು ಬೇಕೋ ಅದನ್ನು ನೋಡಿ ಆ್ಯಡ್ ಮಾಡ್ಕೊಳ್ಬೇಕು. ಇನ್ನು ಸ್ವಲ್ಪ ಖಾರ ಬೇಕು ಅನಿಸ್ತಿದೆ, ಅದಕ್ಕೋಸ್ಕರ ನಾನು ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಸಾಲ್ಟು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರೈಸ್ನ ಆ್ಯಡ್ ಮಾಡ್ಕೊತೀನಿ. ರೈಸು ನಾನು ಕಾಲು ಗಂಟೆಯಷ್ಟು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಕೊಳ್ತೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಪುದೀನನ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಒಂದು ತಟ್ಟೆನ ಕ್ಲೋಸ್ ಮಾಡಿ ಭಾರವಾಗಿರೋದು ಒಂದನ್ನಿಟ್ಟು ದಮ್ ಮಾಡ್ಕೊತೀನಿ. ಸ್ವಲ್ಪ ಹೊತ್ತು ನಾರ್ಮಲಾಗಿ ಐದು ನಿಮಿಷ ದಮ್ ಮಾಡಿ ಐದು ನಿಮಿಷ ಬಿಟ್ಟು ಓಪನ್ ಮಾಡ್ತೀನಿ. ರೆಡಿ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ ರೈಸು.
ಟೇಸ್ಟು ನೋಡಿಲ್ಲಿ.
ಚರ್ಬಿ ಸಂತು ಫೇವ್ರೇಟು. ಚರ್ಬಿ ಇಲ್ಲದೇ ನಾನ್ ವೆಜ್ನ ತರಲ್ಲ ಸಂತು.
ಹಾಂ,
ಅವ್ರಿಗೆ ಚರ್ಬಿ ಮಟನೇ ಫೇವ್ರೇಟು. ನಮಗೆ ಅಷ್ಟಿಷ್ಟ ಆಗಲ್ಲ. ನೀನು ತಿನ್ನು ಸನು, ಏನು ಹುಡುಕ್ತಾ ಇದೀಯಾ? ನಿಧಿ ಏನಾದರೂ ಆಯಿತಾ? ಅವಳು ಚರ್ಬಿ ಹುಡುಕ್ತಾಳೆ, ನಿಧಿ ಹುಡುಕ್ದಂಗೆ ತಿಂದೇ ಇರೋದಕ್ಕೆ ಅವಳು.
ಇಲ್ಲ,
ಸಂತು ಪೂಜೆ ಮಾಡಿದ್ದಾಯಿತು, ಸಖತ್ತಾಗೈತಾ?
ಸಖತ್ತಾಗೈತೆ. ಯಾವ ಹೋಟ್ಲು ಸ್ಟೈಲು ಇಲ್ವಲ್ಲ, ಸಖತ್ತಾಗೈತೆ.
ನಿನಗೆ ಏನು ಸನು ಇಷ್ಟ ಆಯ್ತಾ?
ಚರ್ಬಿ ಕೇಳೋದು
ಚರ್ಬಿ ಅವಳು ತಿನ್ನಲ್ಲ ಕಣ್ರಿ, ಅವಳು ಹುಡುಕಿ ಎತ್ತಾಕಲ್ಲ. ಅವಳೆ ಈ ಮ್ಯೂಸಿಯಂ ಮಡಿಕೊಂಡಂಗೆ ಮಡಿಕತ್ತಾಳೆ. ಅಪರೂಪದ ವಸ್ತು ಅನ್ನೋ ಥರ ಚರ್ಬಿ ಸಿಕ್ಬಿಟ್ರೆ ತಿನ್ನಲ್ಲ.
ತುಂಬ
ಹ್ಞೂ
ಟೇಸ್ಟಿ ಆಯಿತು.
ಚೆನ್ನಾಗಾಯ್ತಾ? ಟ್ರೈ ಮಾಡಿ ನೀವು ಕೂಡ ಮನೆಯಲ್ಲಿರೋ ಮಸಾಲೆನೇ ಹಾಕಿ ಟ್ರೈ ಮಾಡುವಂಥದ್ದು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾನು ಮೆಣಸಿನ್ಕಾಯಿ ನಾನು ಏನು ತೋರಿಸ್ದೆ ಅಷ್ಟನ್ನು ಮಾತ್ರ ಬಳಸಿದ್ದು, ಇನ್ನು ಖಾರಕ್ಕೆ ಏನೂ ಹಾಕಿಲ್ಲ. ಖಾರ ಕರೆಕ್ಟಾಗೈತಾ ಸಂತು?
ಇನ್ನೊಂಚೂರು ಲೈಟಾಗಿ ಖಾರ ಇದ್ರೆ ನಡೆಯೋದು.
ನಡಿಯ ಹ್ಞೂ ಅದೇ ನಾನು ಅಷ್ಟನ್ನೇ ಹಾಕಿದ್ದು, ನಂಗೆ ಟೇಸ್ಟ್ ಕರೆಕ್ಟ್ ಅನಿಸ್ತು ಅಲ್ಲಿ ಟೇಸ್ಟ್ ನೋಡಿದಾಗ.
ಚೆನ್ನಾಗಿದೆ.
ಇನ್ನೂ ಒಂದು ಸ್ಪೂನಷ್ಟು ಮಸಾಲೆನೂ ಹಾಗೇ ಇತ್ತು.
ಮೊಸರು ಜೊತೆ ಒಂದ್ಸಲ ಹೇಳ್ತೀನಿ.
ಮೊಸರುಳಿ ಜೊತೆ ಒಂದು ಸರಿ ಸಂತುನ ಊರಲ್ಲೆಲ್ಲ ತಿನ್ಕೊಬಂದ್ಬಿಟ್ವಿ ನಾನ್ ವೆಜ್ ಅಂತ ಹೊಟ್ಟೆ ಉರ್ಕಂತ ಇದ್ರು, ಅದಕ್ಕೆ ಇವತ್ತಂದು ಮಾಡಿಸ್ಕೊಂಡವ್ರೆ. ವಾರ ಪೂರ್ತಿ ನಾನ್ ವೆಜ್ ತಿಂದು ಬಂದಿದ್ದೀರಾ ನಮಗೆ, ನನಗಿಲ್ವಾ ಅಂತ. ಚೆನ್ನಾಗೈತಾ?
ತಿನ್ನು ತಿನ್ನು ಸಣ್ಣ. ಕಲರು ಕೂಡ ಸಖತ್ತಾಗಿ ಬಂದೈತೆ, ಟೆಕ್ಸ್ಚರು ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ.
ಆಲ್ಮೋಸ್ಟ್
ಪೀಸು ಕೂಡ ನೋಡಿ, ಅಂದರೆ ನಮಗೆ ಮಟನ್ ಬೇಯಬೇಕು ಅಂದರೆ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಿಕನ್ದಾದರೆ ಡೈರೆಕ್ಟ್ ಮಾಡ್ತೀವಿ, ಮಟನ್ದಾದರೆ ಒಂದು ವಿಷಲ್ ಹಾಕ್ಸ್ಕೊಳ್ಬೇಕಾಗತ್ತೆ. ಊಟ ಮಾಡಿ ಎಲ್ಲರೂ ಸುಮ್ಮನೆ ಕೂತಿದ್ವಿ. ಸಂತು ಡ್ಯೂಟಿಗೆ ಹೋಗಿ ಬಂದು ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂದರು. ಯಾವ ದೇವ್ರು ವರ ಕೊಟ್ನೋ ಇಲ್ಲ ನಮ್ಮ ಸಂತಕ್ಕೆ ಬುದ್ಧಿ ಕೊಟ್ನೋ ಗೊತ್ತಿಲ್ಲ, ಅವ್ರಾಗವ್ರೆ ಅಂದ್ಬಿಟ್ರು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಹೋಗೋಣ ಬನ್ನಿ ಅಂತ. ಅದಕ್ಕೋಸ್ಕರ ಅಂದರೆ ಎಲ್ಲೂ ಕರ್ಕೊಂಡು ಹೋಗಲ್ಲ, ಏನು ಕೊಡ್ಸಲ್ಲ, ಸುಮ್ಮನೆ ಒಂದು ರೌಂಡ್ ಹಾಕಕ್ ಬೇಕಿದ್ರೆ ಕರ್ಕೊಂಡು ಹೋಗ್ತೀನಿ ಅಂದರು. ಅದಕ್ಕೋಸ್ಕರ ವೆದರು ಚೆನ್ನಾಗಿತ್ತು, ಹೆಂಗೋ ಏನೋ ಹೇಳಿದ್ರಲ್ಲ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾವು ಹೊರಗಡೆ ಹೋಗಿ ಕಾಯ್ಕೊಂಡು ಕೂತಿದ್ವಿ. ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದೀವಿ ಸುಮ್ಮನೆ ರೌಂಡ್ ಹಾಕೋ ರೌಂಡ್ ಹಾಕೊಂಡು ಹೋಗೋದಕ್ಕೆ ಅಂತ ಹೇಳಿ. ವೆದರ್ ಮಾತ್ರ ಮೋಡ ಇದೆ, ಬಿಸಿಲಿಲ್ಲ, ಕಾವಿಲ್ಲ, ಅದಕ್ಕೋಸ್ಕರ ಚೆನ್ನಾಗೈತೆ. ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಮನೆಗೆ ಹೋಗೋದು. ನಾನ್ ವೆಜ್ ತಿಂದು ಒಂಥರ ಈ ಬಿದ್ದಲ್ಲೇ ಬಿದ್ದಂಗೆ ಹೋಗಿತ್ತು. ಈ ಮಟನ್ ತಿನ್ಬಿಟ್ರಂತೂ ಎದೊಳಕ್ ಮನ್ಸೇ ಆಗಲ್ಲ, ಚೆನ್ನಾಗಿ ನಿದ್ರೆನೇ ಬರ್ತಾ ಇರುತ್ತೆ. ವೆದರು ಹಿಂಗಿರೋದ್ರಿಂದ ನಿದ್ರೆ ಮಾಡ್ತಿದ್ವಿ, ಇಲ್ಲ ಅಂದಿದ್ರೆ ಮನೇಲಿ ಇದ್ದಿದ್ರೆ. ಅದಕ್ಕೋಸ್ಕರ ಇವಾಗ ಒಂದು ರೌಂಡ್ ಹಾಕೊಂಡು ಹಾಗೆ ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ನೋಡೋಣ, ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತವ್ರೆ, ನಾವು ಕೇಳ್ತಾ ಇದೀವಿ. ಸಾನುಗೆ ಪ್ಯಾಂಟ್ ಕೊಡಿಸ್ಬೇಕಿತ್ತು, ಅದನ್ನೇನಾದ್ರೂ ಕೊಡಿಸ್ತೀನಿ ಅಂತಾರ ಅಂತ ಅಂತೀರೇನು? ಹಾಂ, <laughs> ರಿಯಾಕ್ಷನ್ ಅಷ್ಟೇನೆ, ಏನೂ ಇಲ್ಲ.
ಒಂದೊಂದು ಒಂದೊಂದು ಬೇಡ ಬೇಡ ಅಂದ್ಬಿಟ್ಟು ಒಂದೊಂದಾಗಿ ಆಗ್ತಾ ಇದೆಯಾ.
ಒಂದು ನೀ ಇದು ನಿಮ್ಮ ಪ್ಲ್ಯಾನು, ಹೊರಗಡೆ ಹೋಗ್ಬೇಕು ಅನ್ನೋದು.
ಹೊರಗಡೆ ಸುಮ್ಮನೆ ಒಂದು ರೌಂಡು ರಿಲ್ಯಾಕ್ಸೇಷನ್ಗೆ ನೀವೇನೋ ಓಡಾಡ್ಕೊಂಬರ್ರಿ.
ಜೋರಾಗಿ ಮಾತಾಡಿ ವಯ ವಯ ಅನ್ಬಿಡಿ, ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ವಾಯ್ಸ ಕೇಳಿಸಲ್ಲ ಸಂತದು ಎಷ್ಟೊಂದ್ ಕಡೆ.
ನಮಗೆ ಸುಮ್ಮನೆ ಅನ್ನೆಸರಿ ಜೋರಾಗಿ ಮಾತಾಡೋಕ್ಕೆ ಗೊತ್ತಿಲ್ಲ. ಟೈಮ್ ಬಂದ ಟೈಮ್ ಬಂದಾಗ ಮಾತಾಡ್ತೀವಿ ಜೋರಾಗಿ, ಬರೀ ಮಾತಾಡಲ್ಲ,
ಒಲ್ಲಲ್ಲ ಅಲ್ಲಲ್ಲ ಗರ್ಜಿಸ್ಬಿಡ್ತಾರೆ ಗರ್ಜಿಸ್ಬಿಡ್ತಾರೆ ಸಂತು ಟೈಮ್ ಬಂದಾಗ.
ಗರ್ಜಿಸೋದು ಇಲ್ಲ ಬೇರೆ.
ಸಂತು ಎಷ್ಟು ಕೂಲ್ ಆಗಿ ಕಾಮ್ ಆಗಿರ್ತಾರೆ ಎಲ್ಲ ಟೈಮಲ್ಲೂ. ಕೆಲವೊಂದು ಟೈಮ್ ಸಿಟ್ಟು ಬಂದ್ರೆ ಈ ಹುಲಿ ಸಿಂಹಗಳು ಎಲ್ಲೋ ಕೂಗ್ತಾರೆ, ಅದ್ ಕೇಳಿಸ್ತಾ ಇರುತ್ತಲ್ಲ, ಹಂಗ್ ಕೂಗಾಡ್ ಹಾಕ್ಬಿಡ್ತಾರೆ ಅಂತವ್ರವ್ರು. <laughs> ನೋಡೋಣ ಈಗ ಹೋಗಿ ಒಂದ್ ರೌಂಡ್ ಹಾಕೊಂಡಾದ್ರು ಸರಿ
ನೋಡೋಣ ಬಾರೋ, ಆಯ್ತು ಹೋಗ್ಲಿ. ಅಲ್ಲಿ ಹೋಯ್ತಾ ಹೋಯ್ತಾ ಮನಸ್ಸು ಬದಲಾವಣೆ ಆದರೆ ಆಗಲ್ವಾ?
ನೋಡೋಣ. ಏನಾದ್ರೂ ಹಿಂಸೆ ಮಾಡಾದ್ರೂ ಸಾನು ಕೇಳ್ತಾಳೆ, ಸಾನು ಕೇಳ್ತೀಯಲ್ವೇನೆ, ಅವಳಿಗಲ್ವ ಬೇಕಾಗಿರೋದು, ಅವಳೇ ಕೇಳ್ತಾಳೆ. ಇವಾಗ ನೋಡೋಣ, ಸುತ್ತ ಆಡ್ಕೊಂಡು ಹೋಗೋಣ ಒಂದ್ ರೌಂಡ್ ಅಂತ ಬಂದಿದೀವಿ. ಚೆನ್ನಾಗೈತೆ ವೆದರ್. ಈ ರೀತಿ ವೆದರ್ ಇದ್ಬಿಟ್ರೆ ಮಾತ್ರ ಎಷ್ಟು ದೂರ ಬೇಕಾದ್ರೂ ಜರ್ನಿ ಮಾಡ್ಬೋದು ಅನ್ಸುತ್ತೆ. ಈಗಂತೂ ಮಳೆ ಬಂದು ಎಲ್ಲ ಸುತ್ತಮುತ್ತ ಮರ ಗಿಡಗಳೆಲ್ಲ ಹಸಿರು ತುಂಬಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವಾ. ನನಗೆ ಇವಾಗ ಮೈಸೂರು ರೋಡಲ್ಲಿ ಜರ್ನಿ ಮಾಡಕ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಯಾಕೆಂದ್ರೆ ಈ ರೀತಿ ಹಸಿರು ತುಂಬಿರುತ್ತೆ. ಒಂದ್ ರೌಂಡ್ ಮೈಸೂರು ರೌಂಡ್ ರೋಡ್ಗೆ ಹೋಗಿದ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಆದ್ರೆ ನಾ ಫ್ಲೈಓವರ್ ಮೇಲೆ ಹೋಗಕ್ಕಾಗಲ್ವಲ್ಲ, ಅಲ್ಲಿ ಅಲ್ಲಿ ನಮ್ಮ ಮೈಸೂರು ರೋಡ್ ಕಣ್ರಿ.
ಹಂಗೆ ಬರ್ಬೇಕಲ್ಲ, ಆ ಕಡೆಯಿಂದ ಬರ್ಬೇಕಾದ್ರೆ ಊರಿಗೆ ಹೋಗೋಕೆ ಮಾತ್ರ ಒಳ್ಳೆ ವೆದರ್.
ಈ ವೆದರಲ್ಲಿ ಊರಿಗೆ ಹೋಗ್ಬೇಕು, ನಂಗೂ ಅದೇ ಆಸೆ. ನೋಡೋಣ.
ಹಾಂ,
ಹ್ಮ್ ಮಳೆ ಲೈಟಾಗಿ ಬಂದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ.
ಏನು ಬೆಂಗಳೂರು ವೆದರ್ ಏನೈತೆ.
ಸುತ್ತಾಡ್ಕೊಂಡು ಬಂದ್ವಿ. ಬರ್ತಾ ಹಂಗೇನೆ ಅಂದ್ರೆ ಕೆಂಗೇರಿ ಸೈಡ್ ಹೋಗಿದ್ವಿ. ಕೆಂಗೇರಿ ಸೈಡಲ್ಲಿ ವಿಶಾಲ್ ಮೆಗಾ ಮಾರ್ಟ್ ಇತ್ತು, ಅಲ್ಲಿಗೆ ಹೋದ್ವಿ. ಹಂಗೇನೆ ಪ್ಯಾಂಟ್ ಕೊಡ್ಸೋದಕ್ಕೆ ಕೇಳಿದ್ನಲ್ವಾ, ಸರಿ ಆಯ್ತು ಇನ್ನೇನು ಮಾಡೋದು, ಯಾವತ್ತಿದ್ರು ಕೊಡ್ಸ್ಬೇಕು ನಡಿ ಆಯ್ತು, ಹೆಂಗಿದ್ರು ಹೊರಗೆ ಬಂದಿದ್ದೀವಲ್ಲ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಇನ್ನು ನಮ್ಮಲ್ಲಿ ಇಲ್ಲಿ ಉತ್ರಳ್ಳಿಲೂ ಇದೆ ನಿಯರು, ಜೊತೆಗೆ
ಇಲ್ಲಿ ಅಂದರೆ ಉತ್ರಳ್ಳಿ ರೋಡಲ್ಲೇ ಈ ಸೈಡಲ್ಲಿ, ಉತ್ರಳ್ಳಿಲಿ ಒಂದು, ಉತ್ರಳ್ಳಿ ರೋಡಲ್ಲಿ ಒಂದು, ಕೆಂಗೇರಿ ರೂಟ್ಗೆ ಹೋಗ್ಬೇಕಾದ್ರೆ ಒಂದಿದೆ. ಅಲ್ಲಿಗೆ ನೋಡಿದ್ವಿ, ಬಟ್ಟೆಗಳು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅಲ್ಲಿ ಚೆನ್ನಾಗಿರುತ್ತೆ, ಕೆಂಗೇರಿನಲ್ಲಿ ಚೆನ್ನಾಗಿದೆ. ಜ್ಞಾನ ಭಾರತಿ ಅಂತ ಏನೋ ಬರುತ್ತೆ ಅಲ್ಲಿ, ವಿಶಾಲ್ ಮೆಗಾ ಮಾರ್ಟು ಜ್ಞಾನ ಭಾರತಿದು, ಅಲ್ಲಿ ಚೆನ್ನಾಗಿತ್ತು, ಅಲ್ಲಿ ತಗೊಂಡು ಬಂದ್ವಿ. ಇಲ್ಲಿ ಸಾನು ತಗೊಂಡಿದ್ದು ಇದು ಟ್ರ್ಯಾಕ್ ಪ್ಯಾಂಟ್ಗಳು,
ಕಾರ್ಗೋ ಪ್ಯಾಂಟ್ಸ್,
ಕಾರ್ಗೋ ಪ್ಯಾಂಟ್ಸ್ ಅಂತೆ. ಇದೆರಡು. ಇನ್ನು ಕನುಷಿ ಈಗ ರೀಸೆಂಟಾಗಿ ಝೋಡಿಯೋದಲ್ಲಿ ಕೊಡಿಸಿದ್ವಿ, ಅದಕ್ಕೋಸ್ಕರ ಅವಳು ಒಂದೇ ಒಂದು ಇಷ್ಟ ಆಯಿತು ಅಂದ್ಬಿಟ್ಟು, ಇದೇನೋ ಬನ್ನಿ ಫೇಸ್ ಐತೆ ಅಂದ್ಬಿಟ್ಟು ಇದು ಒಂದನ್ನು ತೆಗ್ಸ್ಕೊಂಡು ಕಣ್ಣು ಹೊಡಿತಾ ಇದ್ದಿದ್ದು. ಇಂಥದ್ದು ತೆಗ್ಸ್ಕೊಂಡು ಬಂದ್ಲು ಅವಳು. ಇಷ್ಟು ತಗೊಂಡು ಬಂದ್ವಿ ಅಷ್ಟೇ. ಇನ್ನು ಊಟ ಬೆಳಗ್ಗೆ ಮಾಡಿದ್ದೆ ಸ್ವಲ್ಪ ಇತ್ತು, ಇವಾಗ ಬಂದ್ವಿ, ಬಂದು ತಿಂದ್ಬಿಟ್ಟು ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅನಿಸ್ತಿದೆ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಜೊತೆಗೆ ಮಟನ್ ಇತ್ತು ಸ್ವಲ್ಪ, ಸಾಂಬಾರನ್ನು ಕೂಡ ಮಾಡಿ ರೆಡಿ ಮಾಡಿ ಬಂದು ಕೂತಿದ್ದೀನಿ. ಇನ್ನೊಂದೇನಾದರೂ ತಿನ್ನೋಕೆ ಮಾಡೋಣ ಅಂತ ಹೇಳಿ ಇವಾಗ ಯೋಚನೆ ಮಾಡ್ತಾಯಿದ್ದೆ. ಅಂದರೆ ಮಾವಿನ ಹಣ್ಣಿನ ಸೀಸನ್ ಇದೆ, ಹಾಗೆ ಹಣ ಕೊಟ್ಟು ಕಳಿಸಿದ್ರಲ್ಲ ದೊಡ್ಡಮ್ಮ ಮನೆಯಿಂದ, ಫುಲ್ ಹಣ್ಣಾಗಿದ್ವಲ್ವ ಮಾವಿನ ಹಣ್ಣು, ಮಾವಿನ ಹಣ್ಣು ಇದೆ ಹಣ್ಣಾಗಿರುವಂಥದ್ದು, ಅದಕ್ಕೋಸ್ಕರ ಒಂದು ಸ್ವೀಟ್ ಡೆಸರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನ್ ವೆಜ್ ತಿಂದಾಗ ಸ್ವಲ್ಪ ನಮಗೂ ಹೆವಿ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಈ ಥರ ಏನಾದರೂ ಸ್ವೀಟು ಮತ್ತು ಕೋಲ್ಡ್ ಆಗಿರೋದು ಏನಾದರೂ ತಿಂದರೆ ಆದಷ್ಟು ನಮಗೂ ಕೂಡ ಹೆವಿ ಅನಿಸೋದು ಕಮ್ಮಿ ಆಗುತ್ತೆ. ಹಾಗಾಗಿ ಸ್ವೀಟ್ ಡೆಸರ್ಟ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇದನ್ನು ಮಾವಿನ ಹಣ್ಣಿನ ಸೀಸನ್ ಇದ್ದಾಗಲೇ ಮಾಡಿ ಆಸೆ ತೀರ್ಸ್ಕೊಳ್ಬೇಕು, ಆಮೇಲೆ ಮಾಡ್ಕೊತೀನಿ ಅಂದರೂ ಕೂಡ ಇಷ್ಟ ಸಿಗೋದಿಲ್ಲ ಮಾವಿನ ಹಣ್ಣು. ಸೊ ಅದಕ್ಕೋಸ್ಕರ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿವ್ರಂತೆ. ಇನ್ನು ಕನುಷಿ ಸಾನು ಇಬ್ಬರು ಅಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ನೋಡ್ತಿದ್ದಾರೆ. ಇನ್ನು ಇವಾಗ ನಾನು ಅದನ್ನು ಪ್ರಿಪೇರ್ ಮಾಡ್ತೀನಿ, ಬನ್ನಿ ನೋಡುವ್ರಂತೆ. ನಿಮಗೂ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಇನ್ನು ಸೀಸನ್ ಮುಗ್ದೋದ್ಮೇಲೆ ನಿಮಗೂ ಕೂಡ ಈ ಚಾನ್ಸ್ ಸಿಗಲ್ಲ. ಅದಕ್ಕೆ ಇವಾಗ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ, ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಮ್ಯಾಂಗೋ ಸಾಗೋ ಮಾಡೋದಕ್ಕೆ ಅಂತೇಳಿ. ಹಾಲನ್ನ ಫಸ್ಟು ಹಾಕ್ಕೊತಾ ಇದ್ದೀನಿ, ತಣ್ಣಗಿರೋ ಹಾಲು ಇದು. ನೆಕ್ಸ್ಟಿಗೆ ನಾನು ಇಲ್ಲಿ ಸಾಬುದಾನಿ, ನೈಲಾನ್ ಸಾಬುದಾನಿ ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನು ತೆಗೆದು ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ಮ್ಯಾಂಗೋ ಜಲ್ಲಿ ಮಾಡಿ ಇಟ್ಕೊಂಡಿದ್ದೆ ನಾನು. ಕೊಕೊನೆಟ್ ಜಲ್ಲಿ ಏನು ಮಾಡಿದ್ದೆ ಸೇಮ್ ಹಾಗೇ ಮ್ಯಾಂಗೋ ಜಲ್ಲಿನ ಮಾಡಿದ್ದೀನಿ. ಈಗ ಮ್ಯಾಂಗೋ ಜಲ್ಲಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಮ್ಯಾಂಗೋ ಪೀಸಸ್ ಸಣ್ಣದಾಗಿ ಕಟ್ ಮಾಡಿರೋ ಮ್ಯಾಂಗೋ ಪೀಸಸ್ ಹಾಕೋತಾ ಇದ್ದೀನಿ. ಚಿಯಾ ಸೀಡ್ಸ್ನ ನೆನೆಸಿಟ್ಕೊಂಡಿದ್ದೆ, ಆ ಚಿಯಾ ಸೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಸ್ವೀಟ್ಗೆ ನಾನು ಹನಿನ ಬಳಸ್ತಾ ಇದ್ದೀನಿ. ಬೇಕಿದ್ದವರು ಕಂಡೆನ್ಸ್ ಮಿಲ್ಕ್ನ ಬಳಸ್ಬೋದು, ಇಲ್ಲಾಂದರೆ ಶುಗರ್ನು ಬೇಕಿದ್ದರೂ ಆ್ಯಡ್ ಮಾಡ್ಬೋದು. ನಾನು ಹನಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಮ್ಯಾಂಗೋ ಪ್ಯೂರಿನೂ ಕೂಡ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋದು. ನೋಡೋದಕ್ಕೆ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಪ್ಯಾಷನ್ ಫ್ರೂಟ್ ಬರುತ್ತಲ್ಲ ಹಾಗೆ ಕಾಣಿಸ್ತಾ ಇದೆ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದನ್ನು ಸ್ವಲ್ಪ ಚಿಲ್ಡ್ ಆಗೋದಕ್ಕಿಟ್ಟು ಆಮೇಲೆ ಕುಡಿದ್ರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಹೆಂಗೈತೆ ಟೇಸ್ಟು? ಕೊಕೊನೆಟ್ ಚೆನ್ನಾಗೈತಾ, ಇದು ಚೆನ್ನಾಗೈತಾ? ಅಂದರೆ ಇದರಲ್ಲಿ ಸಾಗೋ ಎಲ್ಲ ಹಾಕಿರ್ತೀವಲ್ವಾ, ಪಾಯಸ ಟೇಸ್ಟು ಇರುತ್ತೆ, ಚೆನ್ನಾಗಿರುತ್ತೆ. ಸಖತ್ತಾಗೈತಾ?
ಸಂತು ಬಂದಮೇಲೆ ಕೇಳೋಣ. ಸಂತುನು ಊಟ ಮುಗಿಸಿದ್ದಾಯ್ತಲ್ವ, ಅದಕ್ಕೋಸ್ಕರ ಇದನ್ನು ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಸಂತು ಏನಂತಾರೆ ಟೇಸ್ಟ್ ಬಗ್ಗೆ?
ಏನದು?
ಮ್ಯಾಂಗೋ ಸಾಗೋ. ಬರೇ ಕನುಷಿ. ಕನುಷಿ ಅವ್ರ ಅಪ್ಪನ ಕೊಡ್ತೀನಿ ಅಂತಿದ್ದಂಗೆ ಮಮ್ಮಿ ನಂಗೆ ಅಂತ ಬಡ್ಕೊಂತಿದ್ಲ ಅಲ್ಲಿಂದಲೇ.
ಹಾಲು ಹಾಕಿದ್ರಾ?
ಹ್ಞೂ, ಹಾಲುನು ಚೆನ್ನಾಗೈತಾ?
ಸರಿ.
ಸಖತ್ತಾಗೈತಾ? ಚೆನ್ನಾಗೈತಾ?
ಸಕ್ಕತ್ತಾಗಿದೆ.
ಅಯ್ಯೋ, ಯೋಚನೆ ಮಾಡಿ ಹೇಳ್ತವ್ರೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಟ್ರೈ ಮಾಡಿ, ಇಷ್ಟ ಆಗ್ಬೋದು ನಿಮಗೂ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕನುಷಿ ಈಸ್ಕೊಳ್ಳಿಲ್ಲ ಅಂದಿದ್ರೆ ನಾನೇ ಅದನ್ನು <laughs> ಕುಡ್ಕೊತಿದ್ದೆ, ಅಷ್ಟು ಟೇಸ್ಟ್ ಚೆನ್ನಾಗಿದೆ ಮಾತ್ರ. ಟ್ರೈ ಮಾಡಿ ನೋಡಿ, ಇಷ್ಟ ಆಗ್ಬೋದು. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. Cricket match ಐತೆ, ಅದಕ್ಕೆ ಸಂತು ಸೈಲೆಂಟಾಗಿ ಕೂತಿದ್ದಾರೆ.